ನಮಸ್ಕಾರ ಸ್ನೇಹಿತರೆ, ಸೊ ನಿಮಗೆಲ್ಲ ಗೊತ್ತೇ ಇದೆ, Allu Arjun ಅವರ ಪುಷ್ಪ ಮೂವಿ ರಿಲೀಸ್ ಆಗ್ತದೆ ಆಲ್ ಓವರ್ ವರ್ಲ್ಡಲ್ಲಿ. ಸೊ ಪುಷ್ಪ ಮೂವಿ ಪ್ರಮೋಷನ್ಗೆ Allu Arjun ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗಿ ಅವ್ರವ್ರದ್ದು ಸ್ವಂತ ಲ್ಯಾಂಗ್ವೇಜಲ್ಲಿ ಮಾತಾಡ್ಬಿಟ್ಟು ಬಂದಿದ್ದಾರೆ. ಸೊ ಕರ್ನಾಟಕಕ್ಕೆ ಬಂದರೆ ಕನ್ನಡ ಮಾತಾಡಬೇಕು ಅನ್ನೋ ಹಿತದೃಷ್ಟಿಯಿಂದನೋ ಅಥವಾ ಕನ್ನಡ ಯಾಕೆ ಮಾತಾಡಲಿ ಅನ್ನೋ ದುರಹಂಕಾರನೋ ಗೊತ್ತಿಲ್ಲ. ಸೊ ಕರ್ನಾಟಕಕ್ಕೆ ಅವ್ರಿಗೂ ಪ್ರಮೋಷನ್ಗೆ ಬಂದಿಲ್ಲ, ಯಾವುದೇ ಪೋಸ್ಟ್ ಹಾಕಿಲ್ಲ, ಕನ್ನಡಿಗರಿಗೆ ಉದ್ದೇಶಿಸಿ ಯಾವುದೇ ಒಂದು ವಿಡಿಯೋ ಕೂಡ ರಿಲೀಸ್ ಮಾಡಿಲ್ಲ. ಅಟ್ಲೀಸ್ಟ್ ಒಂದು ವಿಡಿಯೋ ಮಾಡಿ ಈ ಥರ ನನ್ನ ಮೂವಿ ರಿಲೀಸ್ ಆಗ್ತದೆ ನೋಡಿ ಅಂತ ಅಟ್ಲೀಸ್ಟ್ ಎರಡು ಲೈನ್ ಕನ್ನಡ ಮಾತಾಡಿಲ್ಲ. ಸೊ ಇಂಥ ವ್ಯಕ್ತಿಗೆ ಕನ್ನಡಿಗರು, ಸ್ವಾಭಿಮಾನಿ ಕನ್ನಡಿಗರು ಅವ್ರ ಮೂವಿನ ಹೋಗಿ ನೋಡೋ ಅವಶ್ಯಕತೆ ಇದೆಯಾ? ಸೊ ಫಿಲಿಮ್ ಇಂಡಸ್ಟ್ರಿ ಅವರಂತ ಹೆಂಗಿದ್ರು ಅದನ್ನು ಬ್ಯಾನ್ ಮಾಡಲ್ಲ, ಬೈಕಟ್ ಮಾಡಲ್ಲ. ಅಟ್ಲೀಸ್ಟ್ ನಮ್ಗೆ ನಾವೇ ಬೈಕಟ್ಟು ಬ್ಯಾನ್ ಮಾಡ್ಕೊಂಬೋದಲ್ಲ, ಆ ಸಿನಿಮಾ ನಾವು ನೋಡಬಾರ್ದು ಅಂತ ಅನ್ಕೋಬೋದಲ್ಲ. ಆ ಸಿನಿಮಾ ಹೋಗಿ ನೋಡಿಲ್ಲ ಅಂದರೆ, ನಾವು ಸಿನಿಮಾನೇ ನೋಡಿಲ್ಲ ಅಂದಾಗ ಮುಗ್ದೋಯ್ತಲ್ಲ, ಅಲ್ಲೇ ಆಗೋಯ್ತು. ಬೈಕಟ್ಟು, ಬ್ಯಾನು, ಮತ್ತೊಂದು ಮಗದೊಂದು ಅಲ್ಲೇ ಆಗೋಯ್ತು. ಸೊ ಆ ವ್ಯಕ್ತಿಗೆ ಕನ್ನಡಿಗರು, ಕನ್ನಡಿಗರ ಸ್ವಾಭಿಮಾನ ಏನು ಅಂತ ಅರ್ಥ ಮಾಡೋ ಟೈಮ್ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಏನು ಅನ್ಕೊತಾ ಇದ್ದೀರಾ ಇದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು ನಿಜಾನಾ ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ನಾನು ಮಾತಾಡ್ತಿರೋದು ತಪ್ಪು ಅಂದರೆ ಅದನ್ನು ತಿಳಿಸಿ. ಸೊ ನಾನು ಸ್ವಾಭಿಮಾನಿ ಕನ್ನಡಿಗನಾಗಿ ಸೊ ನಾನು ಆ ಮೂವಿ ಬಗ್ಗೆ ಮಾತಾಡ್ತಾ ಇಲ್ಲ, ಆ ಮೂವಿ ನೋಡಬಾರ್ದು ಅಂತ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ನಮ್ಮ ಕನ್ನಡ, ನಮ್ಮ ಕರ್ನಾಟಕಕ್ಕೆ ಗೌರವ ಕೊಡಿ. ಅಟ್ಲೀಸ್ಟ್ ಎರಡೆರಡು ಪದ ಕನ್ನಡದಲ್ಲಿ ಮಾತಾಡಿ. ಇಲ್ಲ ಅಟ್ಲೀಸ್ಟ್ ಒಂದು ಬರೋಕ್ಕಾಗಿಲ್ಲ ಅಲ್ವಾ, ಕರ್ನಾಟಕಕ್ಕೆ ಪ್ರಮೋಷನ್ ಮಾಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ವಿಡಿಯೋ ಮಾಡಿ ಬಿಡ್ಬೋದಾಗಿತ್ತು, ಇಲ್ಲ ಪೋಸ್ಟ್ ಮಾಡ್ಬೋದಾಗಿತ್ತು, ಟೈಪ್ ಮಾಡ್ಬೋದಾಗಿತ್ತು, ಯಾವುದೂ ಇಲ್ಲ, ಅಷ್ಟೊಂದಿದ. ಸೊ ಹೆಂಗಿದ್ರು ನಾನು ಮೂವಿ ನೋಡ್ತಾರೆ ಕರ್ನಾಟಕದಲ್ಲಿರೋರು, ನಾನೇನು ಅಲ್ಲಿ ಹೋಗೋದು? ಸೊ ನಾನು ಹೇಳಿಲ್ಲ ಅಂದ್ರೂ ಸೊ ನನ್ನ ಮೂವಿ ನೋಡ್ತಾರೆ ಅಂತನಾ? ಸೊ ಕರ್ನಾಟಕದಲ್ಲಿ ತೆಲುಗು ಜನ ಎಷ್ಟು ಜನ ಇದ್ದಾರೆ? ಸೊ ತೆಲುಗು ಮಾತ್ರ ಅವ್ರು ಎಷ್ಟು ಜನ ಇದ್ದಾರೆ? ಸೊ ಕನ್ನಡಿಗರು ಎಷ್ಟು ಜನ ಇದ್ದಾರೆ? ಅದನ್ನು ಅರ್ಥ ಮಾಡ್ಕೊಬೇಕಾಗತ್ತೆ Allu Arjun ಅವರು. ಸೊ ಅವರು ಏನು, ನಮ್ಮ ಆಂಧ್ರದವರು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ತುಂಬ ಜನ ಇದ್ದಾರೆ. ಸೊ ನಾನು ಅಲ್ಲಿ ಹೋಗಿಲ್ಲ ಅಂದ್ರೂ ನೋಡೇ ನೋಡ್ತಾರೆ, ನನ್ನ ಫ್ಯಾನ್ಸ್ ಇದ್ದಾರೆ ಅಂದ್ಕೊಂಡಿರ್ಬೋದು. ಬಟ್ ಇಲ್ಲಿರೋ ಆಂಧ್ರದವ್ರು ಯಾರಿದ್ದಾರೆ, ಅವರು ಕನ್ನಡಿಗರೇ ಆಗಿದ್ದಾರೆ. ಸೊ ಇಲ್ಲಿ ಬಂದು ನೆಲೆ ಊರು ಇದ್ದಾರೆ ಅಂದರೆ, ಇಲ್ಲಿ ಬಂದು ಕರ್ನಾಟಕದ ಅನ್ನ ತಿಂತಾ ಇದ್ದಾರೆ ಅಂದರೆ ಅವರು ಕನ್ನಡಿಗರೇ. ಸೊ ಅವ್ರಿಗೂ ಕನ್ನಡದ ಸ್ವಾಭಿಮಾನ ಇದ್ದೇ ಇರುತ್ತೆ. ಸೊ ಅವರು ಕೂಡ ಇದನ್ನ ಖಂಡಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಸಿನಿಮಾ, ತೆಲುಗು ಸಿನಿಮಾ ಅಂತ ಮಾತಾಡ್ತಾ ಇಲ್ಲ, ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗಿ ಅವ್ರವ್ರ ಲ್ಯಾಂಗ್ವೇಜಲ್ಲಿ ಮಾತಾಡಿ ಬಂದಂಥ Allu Arjun Kannada ಎರಡು ಲೈನ್ ಮಾತಾಡಿಲ್ಲ. ಅಟ್ಲೀಸ್ಟ್ ಕರ್ನಾಟಕಕ್ಕೆ ಬರೋಕ್ಕಾಗಿಲ್ಲ, ಓಕೆ. ಸೊ ಎರಡು ಲೈನ್ ಮಾತಾಡಿ ವಿಡಿಯೋ ಆದರೂ ರಿಲೀಸ್ ಮಾಡ್ಬೋದಾಗಿತ್ತು, ಅಲ್ಲ ಪೋಸ್ಟ್ ಮಾಡ್ಬೋದಾಗಿಲ್ಲ. ಅದೊಂದೇ ನನ್ನ ಕ್ವಶನ್ಗೆ, ಅದೊಂದೇ ಬೇಜಾರಿಂದ ಸೊ ನಾವು ಸಿನಿಮಾ ನೋಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ವೈಯಕ್ತಿಕವಾಗಿ ನಾನು ಆ ಸಿನಿಮಾ ನೋಡಲ್ಲ. ಸೊ ನೀವು ನೋಡ್ತೀರಾ ಬಿಡ್ತೀರಾ ಅನ್ನೋದು ನೀವು ಸ್ವಾಭಿಮಾನಿ ಕನ್ನಡಿಗರು ಯಾರಿದ್ದೀರಾ ನಿಮಗೆ ಬಿಟ್ಟಿದ್ದು. ಸೊ ನಾನು ಯಾರಿಗೂ ಒತ್ತಾಯಪೂರ್ವಕವಾಗಿ ಸೊ ಆ ಸಿನಿಮಾ ನೋಡಬೇಡಿ ಅಂತ ಹೇಳಲ್ಲ, ಬ್ಯಾನ್ ಮಾಡಿ ಅಂತ ಹೇಳಲ್ಲ, ಬೈಕಟ್ ಮಾಡಿ ಅಂತ ಹೇಳಲ್ಲ. ಸೊ ಕನ್ನಡಿಗರು ಯಾರಿದ್ದೀರಾ ನೀವೇ ಅದನ್ನ ನಾನು ಹೇಳಿಲ್ಲ ಅಂತೂ ನೀವು ಮಾಡೇ ಮಾಡ್ತೀರಾ. ಸೊ ನಾನು ಹೇಳ್ದೆ ಅಂತ ನೀವೇನು ಮಾಡೋಕ್ಕೋಗಲ್ಲ, ನಿಮಗೂ ಗೊತ್ತಿದೆ ಅದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಮ್ಮ ಕನ್ನಡ ಸಿನಿಮಾಗಳು ಎರಡು ಬರ್ತಾ ಇದೆ. ಯಾವುದು ಉಪೇಂದ್ರ ಸರ್ ಅವ್ರದ್ದು UI cinema ಬರ್ತಾ ಇದೆ, ನಮ್ಮ ಸುದೀಪ್ ಸರ್ದು ಮ್ಯಾಕ್ಸ್ ಸಿನಿಮಾ ಬರ್ತಾ ಇದೆ. ಈ ಪುಷ್ಪ 2ಗೆ ಈ ಟಕ್ಕರ್ ಕೊಡೋದು ಪಕ್ಕ. ಎರಡು ಹೈ ಬಜೆಟ್ ಮೂವಿಗಳೇ. ನಿಮ್ಗೆ ಗೊತ್ತೇ ಇದೆ ಉಪೇಂದ್ರ ಸರ್ ಡೈರೆಕ್ಷನ್ ಅಂದರೆ. ಸೊ ಈ ಪುಷ್ಪ ಅಲ್ಲ ಯಾವುದೇ ಇದ್ರೂ ಹೋಗ್ತಾ ಇರತ್ತೆ. ಸೊ ನಮ್ಮ UI cinema 20ನೇ ತಾರೀಕು ರಿಲೀಸ್ ಆಗ್ತಾದೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ. ಹಾಗೆ ಅದು ಪ್ಯಾನ್ ಇಂಡಿಯಾ ಎಲ್ಲ ಸ್ಟೇಟ್ಗಳಲ್ಲೂ ರಿಲೀಸ್ ಆಗುತ್ತೆ. ಸೊ ಹಾಗೆ ನನಗೆ ಗೊತ್ತಿರೋ ಪ್ರಕಾರ ಇವಾಗ ಯಾವ್ಯಾವ ಸಿನಿಮಾಗಳು ಫಸ್ಟ್ ನಂಬರ್ 1 ಅಷ್ಟು ಕಲೆಕ್ಷನ್ ಮಾಡ್ದು ಇಷ್ಟು ಕಲೆಕ್ಷನ್ ಮಾಡ್ದು ಅಂತ ಹೇಳಿದರು. ಸೊ ಆ ಸಾಲಿಗೆ ಸುದೀಪ್ ಸರ್ ಅವ್ರದ್ದು ಮ್ಯಾಕ್ಸ್ ಸಿನಿಮಾ ಇರ್ಬೋದು, ನಮ್ಮ ಉಪೇಂದ್ರ ಅವ್ರದ್ದು UI cinema ಇರ್ಬೋದು, ಎರಡೂ ಹೋಗಿ ಟಾಪಲ್ಲಿ ಕುತ್ಕೊಳ್ಳುತ್ತೆ. ಸೊ ಒಂದು ಹೊಸ ಬ್ರೇಕ್ಗಳು ಸೃಷ್ಟಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವೇನು ಅಂದ್ಕೊಂಡಿದ್ರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ Allu Arjun ಅವರು ಸಾರಿ ಕೇಳಲೇಬೇಕು ಕನ್ನಡಿಗರಿಗೆ, ಕರ್ನಾಟಕಕ್ಕೆ. ಸೊ ಅಟ್ಲೀಸ್ಟ್ ಎರಡು ಕನ್ನಡದಲ್ಲಿ ಮಾತಾಡಿ ಸಾರಿ ಕೇಳಿದ್ರೆ ನಾವೆಲ್ಲ ಹೋಗಿ ಆ ಸಿನಿಮಾ ನೋಡೋಣ, ಸಪೋರ್ಟ್ ಮಾಡೋಣ. ಸೊ ನಾವು ಸಿನಿಮಾ ಬಗ್ಗೆ ಎಲ್ಲೂ ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ. ಸಿನಿಮಾ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಚೆನ್ನಾಗಿರುತ್ತೆ. ಸೊ ನಮಗೂ ಇದೆ ನೋಡಬೇಕು ಅಂತ. ಬಟ್ ಅವ್ರು ಮಾಡಿರೋ ಏನು ಹೇಳ್ತಾರೆ ಅಗೌರವದಿಂದ ಸೊ ನಮಗೆ ಆ ಮೂವಿ ನೋಡಬೇಕಂತ ಅನ್ನಿಸ್ತಾ ಇಲ್ಲ. ಸೊ Allu Arjun ಅವ್ರಿಗೆ ವಿಡಿಯೋ ತಲುಪುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನೀವೆಲ್ಲರೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಯಾರ್ದೋ ಒಬ್ರದ್ದಾದರೂ ಅವ್ರ ವಿಡಿಯೋ ತಲುಪಿ ಕನ್ನಡಿಗರಿಗೆ ಸಾರಿ ಕೇಳಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೇಳೇ ಕೇಳಬೇಕು ಅವರು. ಕೇಳಿಲ್ಲ ಅಂದರೆ ಕನ್ನಡಿಗರು ನೀವಿದ್ದೀರಾ. ಸೊ ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಿಮ್ಗೆ ಗೊತ್ತಾಗತ್ತೆ. ಸೊ ನಿಮಗೆಲ್ಲ ಬುದ್ಧಿ ಹೇಳೋಷ್ಟು ದೊಡ್ಡವನಲ್ಲ ನಾನು. ಸೊ ನನಗೇನು ಅನಿಸ್ತು ಅದನ್ನು ಹೇಳಿದ್ದೀನಿ. ಸೊ ಈ ವಿಡಿಯೋನ ನಿಮಗೆ ಓಕೆ, ಇವ್ನು ಹೇಳ್ತಿರೋ ನಿಜ ಅನ್ಸಿದ್ರೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಪ್ರತಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಜೈ ಕರ್ನಾಟಕ.